ನಮಸ್ಕಾರ ಆತ್ಮೀಯ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಗುರುಗಳಿಂದ ನಮಗೆ ವಿದ್ಯೆ ಮಾತ್ರವಲ್ಲ, ಜೀವನದ ಸ್ಫೂರ್ತಿಯೂ ಸಿಗುತ್ತದೆ. ಅಂತಹ ಗುರುಗಳನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ಮಾಡಿದ ಸರಣಿಯೇ ನಮ್ಮ ಗುರುಗಳು. ಈ ಸರಣಿಯ ಮೊದಲ ಭಾಗವಾಗಿ ಶ್ರೀ ಸಂಗನ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಹಿರಿಯ ವಿದ್ಯಾರ್ಥಿಯಾದ ಬಸವರಾಜ್ ಚೊಳೆನಳ್ಳಿಯವರು ಮಾತನಾಡಿದ್ದಾರೆ. ನೀವು ಇನ್ಯಾರಾದ್ರೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಅದೇ ಮಹಾವಿದ್ಯಾಲಯದ ಮತ್ತೊಬ್ಬ ವಿದ್ಯಾರ್ಥಿನಿಯೊಬ್ಬರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ನಮಸ್ಕಾರ, ನಾನು ಆಶಾಲತಾ ಬೆಲ್ಲರತ್ನವರಂತ, ಶ್ರೀ ಸಂಗನ ಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ Tumminakatti ಈ ಶಾಲೆಯಲ್ಲಿ ಓದಿದಂಥ ಹಳೆಯ ವಿದ್ಯಾರ್ಥಿನಿ. ನಮಗೆ ಸಿಕ್ಕಂಥ ಅತ್ಯುತ್ತಮ ಗುರುಗಳಲ್ಲಿ ಒಬ್ಬರು ಆರ್ ಸಿ ದೊಡ್ಡಗೌಡ ಸರ್ ಅವರು. ಅವರು Kannada ಪ್ರಾಧ್ಯಾಪಕರಾಗಿದ್ದರು. ಆರ್ ಸಿ ದೊಡ್ಡಗೌಡ ಸರ್ ಅಂದರೆ Kannada, Kannada ಅಂದರೆ ಆರ್ ಸಿ ದೊಡ್ಡಗೌಡ ಸರ್ ಅವರು. ಅವರು Kannada ಪ್ರಾಧ್ಯಾಪಕರು ಆಗಿರೋದು ನಮಗೆ ಪುಣ್ಯ. ಯಾಕಂದರೆ ನಾವು ಈ ಈ ದಿನ ಸ್ಪಷ್ಟವಾಗಿ Kannada ಮಾತಾಡ್ತೇವೆ, ನಮ್ಮ ಮಕ್ಕಳಿಗೂ ಅಲ್ಪ ಸ್ವಲ್ಪ Kannada ಹೇಳ್ಕೊಡ್ತಿದ್ದೀವಿ, ಅದು ಧೈರ್ಯವಾಗಿ ವಿವರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ಆರ್ ಸಿ ದೊಡ್ಡಗೌಡ ಸರ್ ಅವರು. ನಮಗೂ Kannada ಭಾಷೆ ಬಗ್ಗೆ ಸ್ವಲ್ಪ ಒಲವು ಬರೋಕ್ಕೂ ಅವರೇ ಕಾರಣರಾಗಿದ್ದಾರೆ. ಏಕೆಂದರೆ ನಾವು ಓದುತ್ತಿರುವಾಗ ಅವರು ಮಾಡುತ್ತಿದ್ದಂತಹ Kannada ಪಾಠಗಳು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ರು ಅನ್ನೋದು ನಮ್ಮ ಪುಣ್ಯ. ಅಂತಹ ಗುರುಗಳನ್ನು ಪಡೆದಂತಹ ನಾವೇ ಧನ್ಯರು. ಇದಕ್ಕೆ ಸೂಕ್ತ ಉದಾಹರಣೆ ಎಂದರೆ ಅವರು ಹೇಳಿಕೊಡ್ತಿದ್ದಂಥ ಕತೆಗಳಾಗಿರಲಿ, ಕವನಗಳಾಗಿರಲಿ, ನಾಟಕವೇ ಆಗಿರಲಿ, ಯಾವುದಾದ್ರೂ ಪರವಾಗಿಲ್ಲ, ನಿರರ್ಗಳವಾಗಿ ಸುಶ್ರಾವ್ಯವಾಗಿ ಹೇಳ್ತಿದ್ರು. ಕೇಳೋಕ್ಕೂ ಅಷ್ಟೇ ಹಿತವಾಗಿತ್ತು. ಅದಕ್ಕೆ ಒಂದು ಉದಾಹರಣೆ ಅಂದರೆ ಯಯಾತಿ ಎಂಬ ನಾಟಕ. ಅದರಲ್ಲಿ ಬರುವಂತಹ ಪಾತ್ರಧಾರಿಗಳಾದ ಯಯಾತಿ, ಪುರೂರವ, ಶರ್ಮಿಳ, ಶರ್ಮಿಷ್ಠೆ, ಶುಕ್ರಾಚಾರ್ಯರು, ಇನ್ನು ಇನ್ನು ಹಲವರ ಬಗ್ಗೆ ಅವರು ವಿವರಣೆ ಕೊಡುತ್ತಿದ್ದಂಥ ಶೈಲಿಯೇ ಅದ್ಭುತವಾದುದು. ಅವರು ವಿವರಿಸ್ತಾ ಹೋದರೆ ನಮ್ಮ ಮುಂದೆಯೇ ಆ ಪಾತ್ರಧಾರಿಗಳು ಕಣ್ಮುಂದೆ ಬಂದು ನಿಲ್ಲುವಂತಹ ಅತ್ಯದ್ಭುತವಾದ ಶೈಲಿಯಲ್ಲಿ ವಿವರಣೆ ನೀಡುತ್ತಿದ್ದರು. ಅಂತಹ ಗುರುಗಳನ್ನು ಪಡೆದಂತಹ ನಾವೇ ಧನ್ಯರು. ಅವರಿಗೆ ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳು. ಧನ್ಯವಾದ ಹೇಳೋದು ಒಂದು ಚಿಕ್ಕ ಪದವಾದರೂ ಅವರಿಗೆ ನಾವು ಎಂದಿಗೂ ಚಿರಋಣಿಗಳು. ಗುರುಭ್ಯೋ ನಮಃ.
ಅಂತಹ ಗುರುಗಳನ್ನು ಪಡೆದ ನಾವೇ ಧನ್ಯರು. ಹೀಗೆ ಹೇಳುವಾಗ ಆಶಾಲತಾರವರ ಮಾತಿನಲ್ಲಿ ಎಳ್ಳಷ್ಟು ಕೃತಕತೆ ಇರಲಿಲ್ಲ. ನೀವು ನಿಮ್ಮ ಗುರುಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನೋಡ್ತಿರೋರಲ್ಲಿ ಯಾರಾದ್ರೂ ಶ್ರೀ ಸಂಗನ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಓದಿದ್ರೆ ಎಸ್ ಅಂತೇಳಿ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Geetha Gamana ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. Thank you.